ಏನಂತಿದ್ಲಂತಂದ್ರ ಆಕಿ ಗಂಡಗ ಕರೆಯುವ ಪದ್ಧತಿ, ಹೆಂಡತಿಗೆ ಕರೆಯುವ ಪದ್ಧತಿ ಹೆಂಗ್ ಕರಿತಿ? ನೀವ್ ಹೆಂಗ್ ಕರಿತೀರಿ ಅವ? ನಿಮ್ಮ ಗಂಡಗ ನೀವು ಕರಿತೀರಲ್ಲ, ಏನಂತ ಕರಿತೀರಿ? ನಿಮ್ಮ ಗಂಡನ ಹೆಸರು ಮಲ್ಲಪ್ಪ ಅದ, ನೀವು ಮಲ್ಲಪ್ಪ ಅಂತ ಕರಿತೀರೇನ್? ಏ ಕಲ್ಲಪ್ಪ, ಏ ಮಲ್ಲಪ್ಪ, ಏ ರಾಮಪ್ಪ, ಏ ಬಸಪ್ಪ ಅಂತ ಕರಿತೀರೇನ್ ಗಂಡಗ? ಇಲ್ಲ. ಹಂಗ್ಯಾಂಗ್ರಿ ಸ್ವಾಮಿ, ಗಂಡಗ ಹೆಸರಿಟ್ಟು ಕರಿಯಾಕ ಬರ್ತದೆ? ಕರಿಯಾಕ ಬರಂಗಿಲ್ಲ. ಮತ್ತೆ ಗಂಡಗ ಹೆಂಗ್ ಕರಿತೀರಿ? ಹೆಂಗ್ ಕರಿತೀರಿ ಅಂದ್ರೆ ಏನ್ ಹೇಳ್ಬೇಕ್ರಿ ಸ್ವಾಮಿ ಗಂಡಗ? ಈಗ ನೀವು ರೊಟ್ಟಿ ಮಾಡಾಕತ್ತೀರಿ, ಗಂಡ ಸಂತಿಗೆ ಹೊಂಟಾನ, ಏನೋ ಹೇಳುದದ, ಗಂಡ ಹೊರಗ್ ಬಾಗಲ್ದಾಗ ನಿಂತಾನ, ನೀವು ಅಡಿಗೆ ಮನ್ಯಾಗ ಅದೀರಿ, ಗಂಡಗ ಕೂಗಿ ಕರಿಬೇಕಾಗ್ಯದ, ಕಾಯಿ ಪಲ್ಯ ಅದನ್ನ ತಗೊಂಡ್ ಬರ್ರಿ ಇದನ್ನ ತಗೊಂಡ್ ಬರ್ರಿ ಅಂತ ಹೇಳಾಕ ಕರಿಬೇಕಾಗ್ಯದ. ಏನಂತ ಕರಿತೀರಿ? ನಮ್ ಹಿಂದಿನ ಮಂದಿ ಏನಂತ ಕರಿತಿದ್ರು ಅಂದ್ರ ಹಳಿ ಮಂದಿ, ಎಪ್ಪತ್ ಎಂಬತ್ತು ವರ್ಷದ ಮಂದಿ ಹಿಂದಿನ ಮಂದಿ ಗಂಡಗ್ ಏನ್ ಕರಿತಿದ್ರ ಅಂತಂದ್ರ ಏ ಬೈ, ಹೌದಿಲ್ಲ? ನಮ್ಮ ಹಳಿ ಮಂದಿ ಗಂಡಗ ಏ ಅಂತಿದ್ರು. ಹೆಂಡತಿ ಗಂಡಗ ಏ ಅನ್ನೋದು, ಗಂಡ ಹೆಂಡತಿಗೆ ಏ ಅಂತ ಸಂಬೋಧನೆ ಮಾಡೋದು ಹಿಂದಿನ ಮಂದಿ. ಅದು ಬರ್ಬರ್ತಾ ಬರ್ಬರ್ತಾ ಹೋಗಿ ಹೋಗಿ ಒಂದೀಟ್ ಆ ಸುಧಾರಿಸಿದ ಭಾಷೆ ಬಂತ್ರಿ. ತೊಡೆ ವರ್ಷದ ಹಿಂದೆ ಮತ್ತ ಮಂದಿ ಏ ಅನ್ನೋದು ಬಿಡ್ತದು. ಹೆಂಗ್ ಕರ್ಯಾಕತ್ತೀರಂದ್ರ ಅಡ ಸಾಲಿ ಕಲ್ತವ್ರು ಇರ್ತಾರ ನೋಡ್ರಿ, ಹೆಂಗ್ ಕರಿತಾರ್ರಿ? ರೀ ರೀ ಅಂತ ಕರ್ಯಾಕತ್ತಿದ್ರು ನಮ್ಮ ಸ್ವಲ್ಪ ಸುಧಾರಿಸಿದ ಮಂದಿ. ಅದು ಬರ್ಬರ್ತಾ ಹೋತ್ರಿ ರೀ ಅನ್ನೋದನು. ಈಗ ನೋಡ್ಬೇಕ್ರಿ, ಈಗಿನ ಹೊಸ ಫ್ಯಾಷನ್ ಏನು ಅನ್ನಂಗಿಲ್ಲ, ರೀನು ಅನ್ನಂಗಿಲ್ಲ. ಏನಂತ ಕರಿತಾರಂದ್ರ ಗಂಡನ ಹೆಸರು ರಾಜು ಅದ ಅಂತಂದ್ರ ರಾಜು ಹೆಸರುಗೊಂಡನ ಕರಿತಾರೆ. ಈಗ ಮಲ್ಲು, ಕಲ್ಲು, ಹುಲ್ಲು, ಅವು ಬೇರೆ ಹೌದಿಲ್ಲ, ಕಲ್ಲು ಮಲ್ಲು ಅಂತ ತಿಳ್ಕೊಂಡ ಹೆಸರುಗೊಂಡನ ಕರೀತಾರ. ಆದ್ರ ಹನ್ನೆರಡನೇ ಶತಮಾನದ ಹೆಸರು ಶರಣರು ಶರಣೆಯರು ಗಂಡನ ಹೆಂಗ್ ಕರಿತಿದ್ರು ಅಂತಂದ್ರ, ಕಾಯಕ ನಿಂದಿತ್ತು ಏಳಯ್ಯ ಎನ್ನಾಳ್ದನೆ, ಶರಣರ ತಿಪ್ಪೆಯ ತಪ್ಪಲದ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗು ಮಾರಯ್ಯ. ನೋಡ್ರಿ, ಗಂಡನ ಹೆಸರು ಮಾರಯ್ಯ, ಆಕೆ ಗಂಡಗೆ ಏನಂತ ಕರಿತಾಳ? ಕಾಯಕ ನಿಂದಿತ್ತು ಏಳಯ್ಯ ಎನ್ನಾಳ್ದನೆ. ನೋಡ್ರಿ, ಗಂಡಿಗೇನ್ ಸಂಬೋಧನೆ ಮಾಡ್ತಾಳ? ಎನ್ನಾಳ್ದನೆ ಅಂದ್ರ ನನ್ನನ್ನ ಆಳುವವನೇ. ನೋಡ್ರಿ ಎಷ್ಟು ಚಂದದ ಸಂಬೋಧನೆ ಗಂಡಗ. ಎಣ್ಣ ಆಳ್ದನೆ, ನನ್ನನ್ನ ಆಳುವವನೇ, ಎಣ್ಣ ಅರಸ. ನೋಡ್ರಿ ಎಷ್ಟು ಚಂದ ಸಂಬೋಧನೆ ಮಾಡ್ತಾರ ಹಿಂದಿನ ಶರಣರು ಗಂಡಗ. ನೀವು ಗಂಡಗ ಯಾವ ರೀತಿ ನಮ್ಮ ಹಿಂದಿನ ಹಿರಿಯರ ಕರೆಯುವ ಪದ್ಧತನ ಹಂಗಿತ್ರಿ ಅದು. ಏ ಅನ್ನೋದ್ರೊಳಗ ಬಹಳ ಪ್ರೀತಿ ಇತ್ತದು. ಏ ಬಾರ್ಲೆ, ಲೇ ಎಲ್ಲಿ ಹೋಗಿದ್ದಿಲ್ಲೇ, ಬಾರ್ಲೆ ಅಂತ ಕರಿತಿದ್ರಲ್ಲ ನಮ್ಮ ಹಿಂದಿನ ಮುತ್ಯ ಆಯಿ. ಆ ಏ ಅನ್ನೋದ್ರೊಳಗ ಲೇ ಅನ್ನೋದ್ರೊಳಗ ಎಷ್ಟು ಖುಷಿ ಇತ್ತು, ಎಷ್ಟು ಪ್ರೀತಿ ಇತ್ತು ನಮ್ಮ ಹಿಂದಿನ ಮಂದಿ. ಎಪ್ಪತ್ತೆಂಬತ್ತು ವರ್ಷದವರಾದ್ರ ಆಯಿ ಮುತ್ಯ, ಆಯಿನ ಬಿಟ್ಟು ಮುತ್ಯ ಊಟ ಮಾಡಂಗಿಲ್ಲ, ಮುತ್ಯನ ಬಿಟ್ಟು ಆಯಿ ಊಟ ಮಾಡಂಗಿಲ್ಲ. ಎಡ್ಡು ಕೂಡೆ ಬಾಗಲ ಕಡೆ ಅದು, ಬಾಗಲ ಈಚೆ ಕಡೆ ಇದು, ಎಡ್ಡು ನೋಡ್ಕೋತ ಎಷ್ಟು ಪ್ರೀತಿ ನಮ್ಮ ಮಂದಿ ಆಯಿ ಮುತ್ಯ. ಈಗಿನ ಹ್ಮ್ ಹ್ಮ್ ಏನಾರ ಅನ್ಕೊಂಡ್ರೆ ಜಗಳ ಚಾಲು ನಮ್ಮ ಮಂದಿ. ನಾ ಹೊಕ್ಕ ನೋಡ್ ಮತ್ ನಮ್ ತವ್ರ ಮನೆಗೆ ಸಾಕಾಗ್ಯದ ನಿನ್ ಕಾಲಾಗ. ನಮ್ಮ ಮಂದಿ ಹಿಂಗ್ ಮಾಡ್ತದ. ನಾಲ್ವತ್ವಾಡದ ವೀರೇಶ್ವರ ಶರಣರು ಗಂಡಗ ಅವನ ಹೆಂಡತಿ ಏನಂತ ಕರಿತಿದ್ಲು ಅಂತಂದ್ರ ಅಪ್ಪ ಅಂತ ಕರಿತಿದ್ಲಂತ ನೋಡ್ರಿ. ಗಂಡಗ ಅಪ್ಪ ಅಂತ ಕರಿತಿದ್ಲಂತ ಚರಿತ್ರೆಯೊಳಗೆ ಬರೀತಾರ. ಮತ್ತು ವೀರೇಶ್ವರ ಶರಣರು ಹೆಂಡತಿಗೆ ಏನಂತ ಕರಿತಿದ್ರ ಅಂತಂದ್ರ ಅವ್ವ ಯವ್ವ ಅಂತ ಕರಿತಿದ್ರಂತ. ಎಂಥ ಅವರ ಪವಿತ್ರವಾದ ಸಂಬಂಧ, ಎಂಥ ಪವಿತ್ರವಾದ ಸಂಬಂಧ. ನೀವಂತಿರ್ಬೇಕು, ಹಂಗ್ಯಾಂಗ್ರಿ ಸ್ವಾಮಿ ಗಂಡಗ ಅವ್ವ, ಗಂಡಗ ಅಪ್ಪ, ಹೆಂಡತಿಗ ಅವ್ವ, ಇದ್ನೆಲ್ಲಿ ತಂದಿರಿ ಸ್ವಾಮಿ ನೀವು, ಇದ್ಯಾಂಗ ಕರೆಯಕಾಗ್ತದ ಅಂತ ನೀವು ಅಂತಿರ್ಬೇಕು. ಆದ್ರ ಅವರು ಗಂಡ ಹೆಂಡತಿಯ ದಾಂಪತ್ಯದ ಜೀವನವನ್ನು ಬಿಟ್ಟು ತಾಯಿ ತಂದೆಯ ಸ್ವರೂಪದೊಳಗ, ತಾಯಿ ಮಗನ ಸ್ವರೂಪದೊಳಗ ಅವರು ಬದುಕುತ್ತಿದ್ರು. ಯಾ ಅವ್ರ ಮನೆಗೆ ಪ್ರತಿನಿತ್ಯ ಇಪ್ಪತ್ನಾಲ್ಕು ತಾಸು ದಾಸೋಹ. ನಾಲ್ಕವಾಡದ ವೀರೇಶ್ವರ ಶರಣರ ಮನೆಯೊಳಗ ಯಾವತ್ತೂ ಅನ್ನ ದಾಸೋಹ. ಶರಣರು, ಸಂತರು, ಮಹಾತ್ಮರು, ಸ್ವಾಮಿಗಳು, ಜಂಗಮರು ದಿನದ ಇಪ್ಪತ್ನಾಲ್ಕು ತಾಸು, ದಿವಸ ಐವತ್ತ, ನೂರ, ಐದ್ನೂರ, ಸಾವಿರ ಮಂದಿಗೆ ಪ್ರತಿನಿತ್ಯ ದಾಸೋಹ ಮಾಡ್ತಿದ್ರು, ದಾಸೋಹ ಮಾಡ್ತಿದ್ರು. ಹೊಸಾವೇನಾದ್ರ ಶೀರಿ ತಂದ್ರ ನಾಲ್ವತ್ವಾಡದ ವೀರೇಶ್ವರ ಶರಣರು ಹೆಂಡತಿಗೆ ವರ್ಷಕ್ಕೊಮ್ಮೆ ಶೀರಿ ತರ್ತಿದ್ರಂತ. ಅದು ಎಡ್ಡ. ನೀವು ವರ್ಷಕ್ಕೆ ಒಂದಲ್ರಿ, ವರ್ಷಕ್ಕೆ ಪಣ್ಣಸ್ ನಮ್ಮ ತಾಯಂದ್ರಿ ಶೀರಿ. ಈಗ ಸದ್ಯ ನಿಮ್ಮ ಮನೆಗೆ ಬಂದ ನಾವು ತ್ರೆಜರಿ ತೆರೆದ್ರ ಏನ್ ತುಂಬ್ಯಾವ ಶೀರಿನ? ತ್ರೆಜರಿ ತುಂಬ ಬಿರ್ರಂತ ಶೀರಿನ ತುಂಬ್ಯಾವ ನಿಮ್ಮ. ಆನಂತರ ಕಪಾಟ ಮಾಡಿನೊಳಗ, ನಂತರ ಟ್ರಂಕ್ನ್ಯಾಗ, ಸಂದಕದೊಳಗ, ಎಲ್ಲಿ ನೋಡ್ತೀರ ಅಲ್ಲಿ ಬರೇ ಸೀರಿನ ಸೀರಿ. ಅವು ಮತ್ತ ಅದ್ರಾಗ ಬೇರೆ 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 ವೆರೈಟಿ ವೆರೈಟಿ. ಫಂಕ್ಷನ್ಕ, ಆ ಮದ್ವಿ ಫಂಕ್ಷನ್ಕ್ ಬೇರೆ, ಹಡದ ಹೋಗುವಾಗ ಅದಕ್ಕೆ ಬೇರೆ, ಅರಿಶಿನದತ್ತೇನ ಅದು ಬೇರೆ. ಅವೇನು ಲೆಕ್ಕಿಲ್ಲದಟ್ಟ ಅರಿವಿರಿಗೆ ಆದ ಬಾಳೆ ಎಲ್ಲ ಅದಕ್ಕಾಗತ್ತದ. ಎದಕ್ರಿ ಅರಿವಿಗೇನ ಅಟ್ಟು ಸೀರೆ ಇರ್ತಾವ ನಿಮ್ಮ ಎಲ್ಲ. ಅಟ್ಟು ಸೀರಿ ತಂದ ತ್ರೆಜರಿ ತುಂಬಿರ್ತೀರಿ, ಕಪಾಟ್ ಮಾಡಿ ತುಂಬಿರ್ತೀರಿ, ಎಲ್ಲ ತುಂಬ್ಯಾವ ಅಂತಂದ್ರು ಮತ್ತು ಜಾತ್ರೆ ಬೆತ್ತು ಅಂತಂದ್ರ ಗಂಡಗತ್ತೆಗೆ ಒಂದು ಊಟ ಮಾಡಿಸ್ಕೋತ ಸಣ್ಣಂಗೆ ಅವನತ್ತೆ ಕುಂತ ಜಾತ್ರೆ ಬತ್ತು ಶೀರಿಲ್ಲ, ಜಾತ್ರೆ ಬತ್ತು ಶೀರಿ ತರ್ಬೇಕು. ಯಾಕ್ರಿ ಅವ ಜಾತ್ರೆ ಬಂದ ಕೂಡಲೇ ಶೀರಿ ತರ್ಬೇಕಣ್ಣವ್ರ ಒಟ್ಟ ಶೀರಿ ರಗಡ್ ತುಂಬ್ಯಾವ ಕರೆ. ಅವ ಅಂತಾನ ಶರಣ, ಆ ಎಟ್ಟರ ಸೀರೆ ತರದದ ನೋಡ್, ತ್ರೆಜರಿ ತೆಗದ ತುಂಬ್ಯಾವ, ನೂರ್ ಎರಡ್ ನೂರು ಸೀರೆ ಅದಾವ, ಇನ್ನ ಸೀರೆ ತರ್ಬೇಕಂತಿ ಅಂದ ಕೂಡಲೇ ಹೆಣ್ಮಕ್ಳ ಭಾಷಣರ್ರಿ ಏನಂತಾರಂದ್ರ, ಆ ಏನ್ರಿ ಅವೇನು ಉಡು ಸೀರೆ ಏನು?
ಆ ಉಡು ಶೀರಿ ಅಲ್ಲತ್ರಿ, ಮತ್ತೆ ಯಾವ್ರಿ? ಇಡು ಶೀರಿ ಇರ್ತಾವ. ಇಡು ಶೀರಿ ಬೇರೆ, ಉಡು ಶೀರಿ ಬೇರೆ. ನಮ್ಮವುಗಳು ಎಷ್ಟು ಶಾನ್ಯಾರ ನೋಡ್ರಿ. ನಮ್ಮ ಶರಣರು ಎಂದರ ಒಂದು ದಿನಾರ ಇಡುದೋತ್ರ ಬ್ಯಾರೆ, ಉಡುದೋತ್ರ ಬ್ಯಾರೆ ಮಾಡಿರೇನ್ಪ? ಎರಡು ದೋತ್ರ ತಂದ್ರು ಅಂತಂದ್ರ ಮುಂದಿನ ವರ್ಷತಕ ಅವ ಪಿಂಜಕಾಯಿ ಆದ್ರೂ ಪಾಪ ಅವತ್ರನ ಉಟ್ಕೊಳ್ಳೋದು ನಮ್ಮ ತಾಯಿ. ಅದ್ರಾಗ ಮತ್ ನೋಡ್ಬೇಕು, ಮದ್ವ್ಯಾಗ ಆ ಮಣಿ ಓಪನಿಂಗ್ದಾಗ, ಬೋರಿಗೆ ಮುತ್ತದಾರಿಗೆ ಮಾಡಿದಾಗ, ಆವಾಗ ಇವಾಗ ಸಣ್ಣ ಕಾರ್ಯ ಇರ್ಲಿ ದೊಡ್ಡ ಕಾರ್ಯ ಇರ್ಲಿ, ಒಟ್ಟು ಆಯರಿ ಮಾಡುದ ಮಾಡುದ ಸೀರಿ ಜಂಪರ್ ಪೀಸ, ಸೀರಿ ಜಂಪರ್ ಪೀಸ. ಗಂಡ ಹೇಳುದ ಅವ್ರ ಮನಿ ಓಪನಿಂಗ್ ಅದ, ಮತ್ತೇನ್ ಮಾಡೋದು? ಸೀರಿ ತರ್ಬೇಕು ಹೊಸಾದು, ಆಯರಿ ಮಾಡ್ಬೇಕಲ್ಲ ಅವ್ರಿಗೆ. ಯಾಕಂದ್ರ ಅವ್ರೊಂದ್ ಇಕ್ಕಿಗೆ ಕೊಡ್ತಾರ ಮತ್ತ, ಅದ್ರ ಸಲುವಾಗಿ ಆಯರಿ ಮಾಡೋದು ಅವ್ರಿಗೆ. ಅವ್ರಿಗೊಂದು ಆಯರಿ ಮಾಡಿ ಮತ್ತೊಂದ್ ಚಲೋ ಒಂದು ಸೀರೆ ತಂದು ಮತ್ ಯಾರ್ದಾರ ಬೋರ್ ಮುತ್ತೈದರಿಗೆ ಮಾಡಕತ್ತಾರಂದ್ರ ಗಂಡಗಳು ಅವ್ರ ಬೋರ್ ಮುತ್ತೈದರಿಗೆ ಅದ ಏನ್ ಮಾಡೋದು? ಸೀರೆ ತರ್ಬೇಕ. ಏನ್ ಆಯರಿ ಪಿಯರಿ ಎಟ್ ಮಾಡೋದು ಒಬ್ಬೊಬ್ರು. ಅದ್ರಾಗ ಹೆಣ್ಮಕ್ಳು ನೋಡ್ಬೇಕು, ಮಂದ್ಯರ ಈಕಿಗೆ ಚಲೋ ಆಯರಿ ಮಾಡ್ಬೇಕು, ಈಕೆರ ಮತ್ತ ಹೊಳ್ಳಿ ಅವ್ರಿಗೆ ಮಾಡಿದ್ರ ನೂರಾರು ರೂಪಾಯಿ ಇದ್ದು ನೂರು ರೂಪಾಯಿದ ಅಟ್ಟೆ ಮಾಡೋದು. ಒಬ್ಬ ಹೆಣ್ಮಗಳು ಮನಿ ಓಪನಿಂಗ್ ಇತ್ತು, ಮನಿ ಓಪನಿಂಗ್ದಾಗ ಸೀರೆ ತಂದ್ಲು, ಸೀರೆ ತಂದು ಆ ದೊಡ್ಡ ಬಾಕ್ಸ ಕೆಂಪು ಅರಿವಿ ಹಾಕಿ ಸುತ್ತಿ ಮಡಿಚಿ ಓದ ಆಕಿಗೆ ಆಯರಿ ಕೊಟ್ಲು. ಎಲ್ಲ ಮನಿ ಓಪನಿಂಗ್ ಮುಗಿದ ನಂತರ ಡಬ್ಬಿ ದ್ವಾರದ ಕಾಂತು, ಸೀರೆ ಚಲೋ ತಂದ ಈಕಿ ನೋಡ್ಬೇಕಂತ ತೆಗೆದ್ ನೋಡ್ತಾಳ, ಎಟ್ರಿ ದೀಡ್ನೂರು ರೂಪಾಯಿ ಸೀರೆ. ಆಕೆ ಅಂದ್ಲು ಇದನ್ನ ಇಲ್ಲೇ ಮಡಿಚಿಡ್ಬೇಕಂತ ತಿಳ್ಕೊಂಡು ಅಲ್ಲೇ ಮಡಿಚಿಟ್ಲು. ಮಡಿಚಿಟ್ಟ ಆ ಸೀರೆ ಮಾಡಿದಕ್ಕಿದ್ ಬೋರ್ ಹೊಡೆದಿದ್ಲು, ಅದ್ರದ್ದು ಮುತ್ತೈದೆಯರಿಗೆ ಮಾಡಿದ್ಲು. ಈಕಿಗೆ ಹೇಳಿದ್ರು, ಈಕಿ ಆ ಆಕೆ ಹಾಕಿದ್ದು ಕೆಂಪು ಸೀರೆ ತಗ ಆ ಕೆಂಪ ಅದೇನು ಹಾಕಿದ್ರ ಮ್ಯಾಲ ಅದ ಹಾಳಿ ಅದನ್ನ ತೆಗೆದು ಈಕೆ ಹಸಿರು ಹಾಕಿದ್ಲು. ಹಸಿರು ಹಾಕಿ ಹಾ ಓದ ಅದನ್ನ ಕೊಟ್ಲು. ಆಕೆ ಅಂದ್ಲು ಹಾಳಿ ಹಸಿರಾಗ್ಯದ ಬೇರೆ ಬಂದಿರ್ಬೇಕಂತ ಆಕೆ ತೆಗೆದು ನೋಡ್ತಾಳ, ಆಕಿದ ಆಕಿಗೆ ಅವು ಇದ್ರ ಮಣ್ಣಾಗ ಮಣ್ಣದ ಮಣ್ಣಾಗ ಅದನ್ನ ಕೊಟ್ಟಾಳ ಹೊಳ್ಳೆ ಇರ್ಲಿ ಅಂತ ತಿಳ್ಕೊಂಡ. ಮತ್ತ ಆಕೆ ಏನ್ ಮಾಡಿದ್ಲ ಅಂದ್ರೆ ಇವ್ರ ಮಗಂದ ಏನೋ ಒಂದು ಊಟದಟ್ಟಿ ಇತ್ರಿ, ಮತ್ತ ಆಕೆ ಅದ ಸೀರೆ ತಂದ್ಲಕ್ಕಿ. ಆಕೆ ಏನ್ ಮಾಡಿದ್ಲ ಅಂದ್ರ ಹಸಿರು ತೆಗದ್ಲು, ಹಳದಿ ಮತ್ತ ಬೇರೆ ಹಾಕಿದ್ಲು. ಈಕಿ ನೋಡಿದ್ಲು, ಮವ್ವ ಮತ್ತ ಅದನ್ನ ತಂದಾಳ ಈಕೆ ಅಂತ. ನಿಮಗೆ ಹೇಳ್ತೀನ್ರಿ, ಪಣ್ಣಸ ಸರಿ ಆದ ಸೀರಿ ಅವ್ರ ಮನಿಗೆ ಇವ್ರ ಮನಿಗೆ ಅವ್ರ ಮನಿಗೆ ಇವ್ರ ಮನಿಗೆ ಹೋಗಿ ಹೋಗಿ ಹರಿದಿರ್ತದ, ಅದನ್ನ ಯಾರು ಹುಟ್ಟೇ ಇಲ್ಲ, ಯಾರು ಉಡಲಿಲ್ಲ. ನಮ್ಮವುಗಳು ಅಟ್ಟು ಶಾಣ್ಯಾರ್ರಿ, ಅಟ್ಟು ಶಾಣ್ಯಾರ. ಅದ್ರಾಗ ನಿಮಗ ಸೀರೆ ತರ್ಬೇಕಾದ್ರ ಐದ್ ಸಾವಿರದು ಹತ್ತು ಸಾವಿರದು ತರ್ತೀರಿ, ಎರಡ್ ಸಾವಿರದು ಅದ ನೋಡ್ಬೇಕು. ದೇವರಿಗೆ ತರು ಸೀರೆ ಅಂತವ್ರಿ. ಹ ದೇವ್ರಿಗೆ ಅಲ್ಲಿ ಅಕ್ಕವು ಸೀರೆ ಉಡಿಸೋದರಿ, ಆ ಒಂದು ಸೀರೆ ಕೊಡ್ರಿ, ನಾವು ದೇವ್ರಿಗೆ ಸೀರೆ ಮಾಡೋರ್ ಅದೀವಿ, ಎಂತದ್ ಕೊಡುದ್ರಿ? ಅದರಲ್ಲ ಹನ್ನೊಂದು ರೂಪಾಯಿದು ಎಂತ ಸೀರೆ ಇರ್ಬೇಕು ಅದು ಹನ್ನೊಂದು ರೂಪಾಯಿ ಸೀರೆ. ಮತ್ತ ಆಕಿ ದೇವ್ರು ಉಟ್ಕೊಂಡ್ರೆ ಆಕಿ ಗತಿ ಏನಾಗಿರ್ಬೇಕು ನೋಡ್ಬೇಕ್ರಿ. ಒಬ್ಬೊಬ್ರು ಟಾವಲ್ ಟೊಪ್ಪಿಗೆ ಮಾಡಿರ್ತಾರು, ಆ ಟಾವಲ್ ತಗೊಂಡು ಜಳಕಕ್ಕೆ ಹೋಗ್ಬಾರ್ದ್ರಿ.
ಅದು ಮುಂದೂ ಅರ್ಧ ಬರಂಗಿಲ್ಲ, ಹಿಂದೂ ಅರ್ಧ ಬರಂಗಿಲ್ಲ. ಅಂತಾವ್ ಟವಲ್ ಇಟ್ಟೆ ಕರ್ಚಿಪ್ ಟೈಪ್ ಅವ್ ಎರಡು ಟವಲ್ ಬಂದಾವ. ಅಟ್ಟ ಟವಲ್ ಮಾಡಿ ಮಡಿಚಿ ಹಾಕಿ ಹಾ ಒಯ್ರಿ. ಆದ್ರ ಎಲ್ಲಾ ಕಾರ್ಯಕ್ರಮದಾಗ ಮತ್ತು ಸೀರೆ ಮಾತ್ರ ದೊಡ್ಡ ಹೋಗ್ಬೇಕ್ರಿ. ಶಾಣ್ಯಾರವ್ರು ನಮ್ಮ ಹೆಣ್ಮಕ್ಳು ಏನ್ ಆಯೇರಿ ಹೆಂಗ ಅವ್ರ ಮನ್ಯಾನವ್ರು. ಅದಕ್ಕ ನಮ್ ಅದಕ್ಕ ಆಗ ಹೇಳಿನಲ್ರಿ, ಹೆಣ್ಮಕ್ಳು ಶಾಣ್ಯಾರ ಬಾಳ ಮಂತ್ರಿ ಇದ್ದಂಗತ್ತ. ನಮ್ಮ ಬಾಳ ಮಬ್ಬ ಮಂತ್ರಿ ಶರಣರು. ಏ ಅವ್ರ ಮನಿ ಓಪನಿಂಗ್ ಅದ, ಸೀರಿ ಮಾಡ್ಬೇಕ ಅನ್ಕೂಲೆ ಆಯ್ತ ತಗೋ ಒಂದ್ ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಸೀರೆ ತಂದು ಕೊಡು ಅಂತ ತಿಳ್ಕೊಂಡು ರೊಕ್ಕ ಕೊಟ್ಟ ಬಿಡ್ತಾರು. ನೀವು ಸಾವಿರ ರೂಪಾಯಿ ತಂದ ಬಿಡ್ತೀರಿ. ಸಾವಿರ ರೂಪಾಯಿ ಸೀರೆ ಅವ್ರಿಗೆ ಓದ್ ಕೊಟ್ಟು ಎರಡ್ ಸಾವಿರ ರೂಪಾಯಿ ಸೀರೆ ತಂದ್ರ ಮತ್ತ ಎರಡ್ ಸಾವಿರ ರೂಪಾಯಿ ಸೀರೆ ತರ ಅವ್ರು. ಆದ್ರ ಅದ್ರ ಕೂಡ ನಮ್ಮದ್ ಎಷ್ಟ್ ಕಿಮ್ಮತ್ತಿಗೆ ಬಂದೈತಿ ಅಂದ್ರ ಸಾವಿರ ರೂಪಾಯಿ ಸೀರಿ, ನೂರ್ ರೂಪಾಯಿದ ಟಿಪ್ ಟಾಪ್ ಜಂಪರ್, ಅದ್ರ ಕೂಡ ನಮ್ಮದೇನಂದ್ರ ಒಂದು ಟೆಪಿಗಿ ಒಂದು ಟಾವಲ ಒಟ್ಟ ಇಟ್ಟರಿ, ಬೇರೆ ಏನೂ ಇಲ್ಲ ಇಲ್ಲಿ. ಮತ್ತ ಸೀರೆ ಮಾತ್ರ ಕಂಪಲ್ಸರಿ, ಏನ್ ಬೇಕಾದ ಕಾರ್ಯ ಇರ್ಲಿ, ಸೀರೆ ಜಂಪರ ಮತ್ತ ಗಂಡ್ಮಕ್ಕಳನ್ನ ಅಗಲಿಸಬಾರ್ದು. ಅಗಲಿಸಲಾರಕ್ಕೆ ಏನ್ ಮಾಡ್ಯಾರ ಅಂದ್ರ ಒಂದು ಟೆಪಿಗಿ ಒಂದು ಟಾವಲ. ನಮ್ಮದು ಅಲ್ಲಿಗೆ ಬಂದತ್ ನೋಡ್ರಿ ಶರಣ್ರ. ನಾ ಅದಕ್ಕ ಮೊನ್ನೆ ಒಂದು ಊರಾಗ ಹೇಳಿನ್ರಿ, ನಾ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಹೋದಾಗ ಅಲ್ಲಿ ಏನಂತಂದ್ರ ಇನ್ನೇನ್ ಮಾಡ್ಬೇಕಂದ್ರ ಇಡ ದಿವ್ಸ ಏನಾತು ಆತದು, ನಮ್ ಹೆಣ್ಮಕ್ಳು ಬಾಳ ಶಾನ್ಯಾರ ಇದ್ರು, ಇನ್ ಗಂಡ್ಮಕ್ಳು ಶಾನ್ಯಾರ ಆಗ್ಬೇಕು. ಯಾವ್ದ ಮನಿ ಓಪನಿಂಗ ಮದಿವಿ ಬಂದ್ರ ಆಯರಿ ಏನ್ ಕೊಡುದಂದ್ರ ಎರಡು ಚಲೋ ದೋತ್ರ, ಒಂದ್ ಎರಡ್ ಒಂದ್ ಚಲೋ ಒಂದು ಸಾವಿರ ರೂಪಾಯಿ ಅಂಗಿ ದರ್ವಿ, ಆ ನಂತರ ಚಲೋ ಟಾವೆಲ, ಅದ್ರ ಕೂಡ ಒಂದು ಜಂಪರ್ ಪೀಸ ಇಟ್ಟು ಮಾಡ್ರಿ ನಡೆಯಂಗಿಲ್ಲೇನ್ರಿ? ಹಂಗ್ಯಾಂಗ್ರಿ ಸ್ವಾಮಿ, ಹಂಗ್ಯಾಂಗ್ ನಡೀತದ? ಹಂಗ ನಡೆಯಂಗಿಲ್ಲ ಅದು. ಮತ್ತೇನ್ ಬೇಕ್ರಿ? ಚಲೋ ಸೀರಿನ ಬೇಕ್, ಚಲೋ ಜಂಪರ ಬೇಕ್, ಆ ನಂತರ ನಿಮ್ಮದು ಮಾತ್ರ ಹಟ್ಟ ಅದು ಟೆಪಿಗೆ ಟಾವಲನ ಅದು ಅಲ್ಲಿಗೆ ಬಂದದು. ಬಹಳ ಶಾಣ್ಯಾರ ನಮ್ಮ ಅವುಗಳು. ನಾಲ್ವತ್ತಾಡದ ವೀರೇಶ್ವರ ಶರಣರು ವರ್ಷಕ್ಕೊಮ್ಮೆ ಸೀರೆ ತರ್ತಿದ್ರು. ವರ್ಷಕ್ಕೊಮ್ಮೆ ಎರಡು ಸೀರೆ ತಂದ ಆ ಅವನ ಹೆಂಡತಿ ಕೊಡ್ತಿದ್ರು. ಯವ್ವ ಯವ್ವ ಇವನು ಸೀರೆ ಹಂಗ ಉಡ್ಬೇಡ, ಇವೇನ್ ಮಾಡ್ಬೇಕಂದ್ರ ಈ ಸೀರೆ ಮಹಾತ್ಮರ ಸೇವಾ ಮಾಡ್ಬೇಕ್ರಿ ಯವ್ವ, ಈ ಸೀರೆ ಮಹಾತ್ಮರ ಸೇವಾ ಮಾಡ್ಬೇಕ್ರಿ ಯವ್ವ. ಮಹಾತ್ಮರ ಸೇವಾ ಮಾಡ್ಬೇಕಂದ ಕೂಡ್ಲೆ ಅವ್ರ ಪದ್ಧತಿ ಏನಿತ್ತಂತಂದ್ರ, ಈಗ ನೋಡ್ರಿ ನಿಮ್ ಮನ್ಯಾಗ ಸ್ವಾಮಿಗಳು ಊಟಕ್ ಬಂದ್ರ ಮಡಿ ಅರಿವಿ ಹಾಸ್ಬೇಕಂತ ನೇಮ ಅದಲ್ಲ. ಏನ್ ಹಾಸ್ತೀರಿ? ಒಕ್ಕೊಂಡ್ ಬಂದದ್ದು ದೋತ್ರ, ಆ ನಂತರ ಸ್ವಚ್ಛ ತೊಳ್ಕೊಂಡ್ ಬಂದದ್ದು ಮಡಿದ ನೀರ ಹಾಕಿದ್ದ ಆ ಸೀರಿ ಅದು ಹಾಸ್ತಿದ್ರ ನಮ್ ಹಿಂದಿನ ಮಂದಿ. ಯಾಕಂದ್ರೆ ಈಗಿನ ಗತೆ ಅನುಕೂಲ ಇದ್ದಿದ್ದಿಲ್ರಿ, ದೊಡ್ಡ ದೊಡ್ಡ ಸಾಹುಕಾರಗಳು ಇದ್ದಿದ್ದಿಲ್ರಿ. ಈಗೆಲ್ಲ ನಿಮ್ಮ ಚಾಪಿ ಮಣಿ ಅದು ಇದು ಎಲ್ಲ ಮನಗಂಡ ಅದಾವ್. ಆ ಹಿಂದಿನ ಮಂದಿಗೆ ಹೊಚ್ಚಗಳು ಹಾಸ್ತಿದ್ರು, ಯಾಕಂದ್ರೆ ಏನು ಇರ್ತಿದ್ದಿಲ್ಲ, ಅಷ್ಟು ಬಡತನ ಇತ್ತು ನಮ್ಮ ಮಂದಿಗೆ ಹಿಂದ. ಆದ್ರೆ ಈಗೆಲ್ಲ ಚಲೋ ಅದ. ಆಗ ಏನ್ ಮಾಡ್ತಿದ್ರಂದ್ರ ಒಕ್ಕೊಂಡ್ ಬಂದು ದೋಸ್ತರ ಸ್ವಾಮಿಗಳಿಗೆ ಊಟಕ್ಕ, ಆ ನಂತರ ಒಕ್ಕೊಂಡ್ ಬಂದದ್ದು ಮಡಿ ಸೀರಿ ಹಾಸ್ತಿದ್ರು. ಅದಕ್ಕೆ ನಾಲ್ವತ್ವಾಡದ ವೀರೇಶ್ವರ ಶರಣರು ಅವ್ರವ್ಗ ಅಂದ್ರ ಅವನ ಹೆಂಡತಿಗೆ ಅಂತಾರ, ಯವ್ವ ಏನಂತಂದ್ರ ಈ ಸೀರಿ ಈ ಸೀರೆ ಏನಾಗ್ಬೇಕಂದ್ರ ಸೇವಾ ಮಾಡ್ಬೇಕು. ಯಾರ್ ಸೇವಾ ಮಾಡ್ಬೇಕಂತಂದ್ರ ಮಹಾತ್ಮರ ಸೇವಾ ಮಾಡ್ಬೇಕು. ಹೆಂಗ ಸೇವಾ ಮಾಡ್ಬೇಕಂದ್ರ ಅವ್ರ ಊಟಕ್ಕೆ ಬಂದಾಗ ದಿವ್ಸ ಅವ್ರನ್ನ ಹಾಸುದರಿ ಅಡ್ಡು ಶೀರಿ ಹೊಸಾವು ನೀರಾಗ ಹಾಕಿದ ಕೂಡಲೇ ಸ್ವಾಮಿಗಳಿಗೆ, ಜಂಗಮರಿಗೆ, ಸಂತರಿಗೆ, ಶರಣರಿಗೆ ದಿವ್ಸ ಅವತರನ್ನ ಏನಂತಂದ್ರ ಹಾಸುದ ಹಾಸುದ, ಮತ್ತೆ ಒಗೆಯುವುದು ಹಾಸುದು. ಆ ನಂತರ ಆರು ತಿಂಗಳ ತಕ ಹಾಸಿ ಹಾಸಿ ಒಗದು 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 ಅವೆಲ್ಲ ಸೌದ ಇನ್ನ ಎರಡ್ ಮೂರು ತಿಂಗಳ ಉಟ್ರ ಹರಿಬೇಕಾವ್, ಹಂಗ ಆಗ್ಬೇಕಾವ್. ಆ ನಂತರ ಅವೆರಡು ಶೀರಿ ತಗೊಂಡು ನಾಲತ್ವಾಡದ ವೀರೇಶ್ವರ ಶರಣರು ಏನ್ ಮಾಡ್ತಿದ್ರಂದ್ರ, ಯವ್ವ ಈ ಶೀರಿ ಮಹಾತ್ಮರ ಸೇವಾ ಮಾಡ್ಯಾವ ನೋಡ್ಯವ, ಇವು ಈಗ ಉಟ್ಕೊಳಕ ಬಾಳ ಚಲೋ ನೋಡ್ರಿ ಯವ್ವ, ಇವನ್ ತಗೋರಿ ಉಟ್ಕೋರಿ ಅಂತ ಆಗ ಕೊಡ್ತಿದ್ದಂತ. ಆ ನಂತರ ಅವತರ್ನ ಉಟ್ಕೊಳ್ಳೋ ಸೀರೆ ಅವೆಲ್ಲ ಪೂರ ಹಳಿವಾಗಿರ್ಬೇಕು. ಆ ನಂತರ ಸೀರೆ ಉಟ್ಕೊಳಕ್ ಕೊಡ್ತಿದ್ರಂತ. ಅವ್ರೇನ್ ಮಾಡ್ತಿದ್ರಂದ್ರ ನಾಲತ್ವಾಡದ ವೀರೇಶ್ವರ ಶರಣರು ಹೆಂಡತಿಗೆ ಅವ್ವ ಅಂತಿದ್ರು, ಹೆಂಡತಿ ಅಪ್ಪ ಅಂತಿದ್ರು. ನೀವ್ ಅಂತೀರೇನ್ರಿ ಇವ? ಯಾಕ್ರಿ ಸ್ವಾಮಿ ನಿಮಗ್ ಹುಚ್ಚುಡ್ದತ್ತೋ ನಮಗ್ ಹುಚ್ಚುಡ್ದತ್ತೋ? ನಾವೇ ಕಣ್ಣಾಕ್ ಹೋಗುನು, ನಮ್ ಗಂಡಗ ನಾವ್ ಅಪ್ಪ ಅನ್ನೋದನ್ನ ಎಂದರ ಅಪ್ಪ ಅನ್ನಕ್ ಬರ್ತತೇನು? ನೀವಿಟ್ಟು ಶಾಸ್ತ್ರ ಓದ್ತೀರಿ, ಪುರಾಣ ಓದ್ತೀರಿ, ಪುರಾಣ ಹೇಳ್ತೀರಿ, ಎಂದರ ಎಲ್ಲರ ನೋಡಿರಿ ಹೆಂಡತಿ ಗಂಡಗ ಅಪ್ಪ ಅನ್ನೋದು, ಗಂಡ ಎಂದರ ಹೆಂಡತಿಗ ಅವ್ವ ಅನ್ನಕ್ ಬರ್ತದ? ನೀವ್ ಹಿಂಗ ಅಂತೀರಲ್ರಿ ಇವ. ನಾ ಒಂದು ಮಾತು ಹೇಳ್ತೇನೆ ನಿಮಗ, ಮಂದಿ ಬ್ಯಾಡ್ರಿ, ನೀವ ಅಂತೀರಿ ನಿಮ್ಮ ಗಂಡಗ ಅಪ್ಪ ಅಂತ, ನೀವ ಅಂತೀರಿ, ಅಂತೀರಲ್ಲ ಅಂದರೀಗ. ಹ, ನೀ ಏನ್ ಬೇಕಾದ ಹೇಳು ಸ್ವಾಮಿ, ನಾವು ಮಾತ್ರ ಅಂದಿಲ್ಲ, ನಾವು ಮಾತ್ರ ಅಂದಿಲ್ಲ, ಅಣ್ಣಂಗೂ ಇಲ್ಲ. ನಮ್ಮ ಗಂಡಗ ನಾವು ಎಂದು ಅಪ್ಪ ನಾವ್ಯಾಕೆ ಅನ್ನಕ್ ಹೋಗೋಣ, ಅಟ್ಟು ಬುದ್ಧಿಗೇಡಿದೀವ ನಾವು. ಗಂಡಗ್ ನಾವ್ಯಾಕೆ ಅಪ್ಪ ಅನ್ನಕ್ ಹೋಗುನು, ನಾವು ಅಂದಿಲ್ಲ ಅಣ್ಣಂಗೂ ಇಲ್ಲ ಅಂತ ನೀವು ಅಂತಿರ್ಬೇಕ. ಆದ್ರ ನಾ ಕರೆ ಮಾಡಿ ಕೊಡ್ತೇನೆ ಈಗ, ನೀವು ನಿಮ್ ಗಂಡಗ ನೀವು ಅಪ್ಪ ಅಂದದ್ ನಾ ಕರೆ ಮಾಡಿ ಕೊಡ್ತೇನೆ ಈಗ. ಹ್ಯಾಂಗಪ್ಪ ಸ್ವಾಮಿ ಅಂದ ನಾವ್ಯಾಕೆ ಅನ್ನಕ್ ಹೋಗುನು, ನೀ ಅಂದ ನಮ್ಮ ಮನಿ ಬಂದದಿ, ನಾವ್ ಹೆಂಗ ಅನ್ನಕ್ ಹೋಗುನು ಅಂತ ಅಂತಿರ್ಬೋದು. ನಾ ಯಾವಾಗ ಅಂತಂದ್ರೆ ಯವ್ವ ನೋಡ್ರಿ ನೆನಪ್ ಮಾಡ್ಕೋರಿ, ನೆನಪ್ ಮಾಡ್ಕೋರಿ. ಯಾವಾಗ ಅಂದಿರ್ತೀರಿ ಅಂತಂದ್ರ ನಿಮ್ಮ ಗಂಡ ನೀವೆಲ್ಲರ ಹೊರಗ ಏನಾರ ತರಾಕ್ ಹೋಗುದತ್ರೆ, ಅಂಗಡಿಗರ ಯಾರಿಗಾರ ಬೆಟ್ಟಾಗಾಕರ ಹೋಗುದತ್ತೆ, ನೀವು ಹೋಗುವಾಗ ನಿಮ್ ಮನ್ಯಾಗ ನಿಮ್ ಗಂಡ ಇದ್ದ, ನೀವು ಹೋಗುವಾಗ ನಿಮ್ ಮನ್ಯಾಗ ಗಂಡ ಇದ್ದ, ನೀವು ವಾಪಸ್ ಬರ್ಗುಡ್ದ ನಿಮ್ ಮನ್ಯಾಗ ನಿಮ್ ಗಂಡ ಇಲ್ಲ, ಎಲ್ಲೋ ಹೊರಗೆ ಹೋಗ್ಯಾನ ಅವನು. ನೀ ಬರ್ಗುಡ್ದ ಅವ್ನು ಹೊರಗೆ ಹೋಗ್ಯಾನ. ನೀ ಮನ್ಯಾಗ ನೋಡ್ತಿ ಗಂಡ ಇಲ್ಲ, ಗಂಡ ಇಲ್ಲ ಅಂದ ಕೂಡಲೇ ನೀನು ಸಣ್ಣ ಸಣ್ಣ ಮಕ್ಕಳದಾವ, ಎರಡು ಮೂರು ವರ್ಷದ್ದು, ಎರಡು ವರ್ಷದ್ದು, ಮೂರು ವರ್ಷದ್ದು, ಎರಡು ಮೂರು ಮಕ್ಕಳದಾವ. ಆ ಮಕ್ಕಳಿಗೆ ಕೇಳ್ತೀರಿ ನೀವು, ಏನಂತ ಕೇಳ್ತೀರಿ? ಅಪ್ಪ ಎಲ್ಲಿ ಹೋಗ್ಯಾನ?
ಅಂತೀರಿ. ಯಾರಿಗ ಅಪ್ಪ ಅನ್ನಾಗತ್ತೀರಿ? ನಿಮ್ಮ ಗಂಡನ ಅಪ್ಪ ಅನ್ನಾಗತ್ತೀರಿ ನೀವು. ಏನಂತ ಆ ಸಣ್ಣ ಸಣ್ಣ ಹುಡುಗರಿಗೆ ಏನ್ ಕೇಳ್ ಮತ್ತೇನ, ಏ ತಮ್ಮ ನನ್ನ ಗಂಡ ಎಲ್ಲಿ ಹೋದ ಕೇಳ್ತೀರಿ ನಿಮ್ಗೆ? ಯಾರೂ ಕೇಳಂಗಿಲ್ಲ. ಎಲ್ಲರೂ ನಿಮ್ಮ ಮಗನಿಗೆ ಅಥವಾ ನಿಮ್ಮ ಮಗಳಿಗೆ ಹೊರಗಿಂದ ಬಂದ ಕೂಡಲೇ ಏನ್ ಕೇಳ್ತೀರಿ ಅಂತಂದ್ರ, ಪುಟ್ಟಿ ಪುಟ್ಟ ಅಪ್ಪ ಎಲ್ಲಿಗನ ಅಂತ ಕೇಳ್ತೀರಿಲ್ಲ. ಅಂದ್ರ ನಿನ್ನ ಗಂಡನ ನಿನ್ನ ಬಾಯಿಲೇನ ನಿನ್ನ ಗಂಡಗ ಅಪ್ಪ ಅಂತಕ್ಕಂತ ಸಂಬೋಧನೆ ಬರ್ತದ. ಅದ್ರ ಜೊತೆಗೆ ಅವನು ಹಂಗ ಗಂಡನು, ನೀ ಎಲ್ಲರ ಹೋಗಿದ್ದಿ ಅಂದ್ರ ಹೊರಗ ಗಂಡ ಬಂದ ಅಂತಂದ್ರ ಅವನ್ ಕೇಳ್ತಾನ, ಏ ಪಿ ಎಲ್ಲಿಗಳ, ಅವ್ವ ಎಲ್ಲಿಗಳ, ಅವ್ವ ಎಲ್ಲಿಗಳ, ಮಮ್ಮಿ ಎಲ್ಲಿಗಳ ಕೇಳ್ತಾರೆ. ನಿಮ್ಗೆ ಹೇಳ್ತೇನ್ರಿ ತಾಯಂದಿರ, ನಮ್ಮ ದೇಶದೊಳಗ ತಾಯಿ ಅನ್ನೋ ಶಬ್ದಕ್ಕ ಬಹಳ ದೊಡ್ಡ ಗೌರವ ಅದ, ಬಹಳ ದೊಡ್ಡ ಕಿಮ್ಮತ್ತದ. ಹೆಂಡತಿ ಅನ್ನೋ ಶಬ್ದ ಬಹಳ ಗೌಣ ಅದ. ಸುಮ್ಮನೆ ಎಲ್ಲೋ ಯಾವಾಗೋ ಎಲ್ಲರ ನೀವು ಪರಿಚಯ ಮಾಡಿಕೊಡುವಾಗ ನೋಡಿರ್ಬೇಕಾರ, ಇಬ್ರು ಗಂಡ ಹೆಂಡತಿ ಹೋಗಿರ್ತೀರ, ನೀವು ಇಬ್ರು ಗಂಡ ಹೆಂಡತಿ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಇವ ಗಂಡ ನಿನ್ನ ಗಂಡ ಹೇಳ್ತಾನ, ನಿನ್ನ ಪರಿಚಯ ಮಾಡಿಕೊಡ್ತಾನ. ಆಗ ಏನಂತ ಕೇಳ್ತಾನ, ಏನಂತ ಹೇಳ್ತಾನ್ರಿ ಅವ? ಈಗ ನಾನು ಹೆಂಡ್ತಿರಿ ಹಿಂಗಂತಾನೇನು ಅನ್ನಂಗಿಲ್ಲ. ಏನಂತಾನಂದ್ರ, ಇವರು ನಮ್ಮ ಕುಟುಂಬ, ಹೌದಿಲ್ರಿ, ಇವರು ನಮ್ಮ ಕುಟುಂಬ, ಅಥವಾ ಇವರು ನನ್ನ ಮಗುವಿನ ತಾಯಿ. ಅಂದ್ರ ತಾಯಿ ಅನ್ನೋ ಶಬ್ದನ ಬರಬೇಕು. ಹೆಂಡತಿ ಅನ್ನೋ ಶಬ್ದ ಗೌಣದು ನಮ್ಮ ದೇಶದೊಳಗೆ. ಶಿವಾಜಿ ಮಹಾರಾಜನಿಗೆ ಪರಿಚಯ ಮಾಡುವಾಗ ನಾವ್ ಏನಂತ ಹೇಳ್ತೀವಿ ಅಂತಂದ್ರ, ಜೀಜಾನ ಮಗ ಹಿಂಗ ಪರಿಚಯ ಮಾಡ್ತೀವಿ. ತಾಯಿ ಶಬ್ದಕ್ಕ ಬಹಳ ದೊಡ್ಡ ಕಿಮ್ಮತ್ತದ. ಆ ರೀತಿಯೊಳಗ ರಾಮಕೃಷ್ಣ ಪರಮಹಂಸರು ತನ್ನ ಹೆಂಡತಿಯನ್ನ ಕಾಳಿ ಮಾತೆಯಲ್ಲಿ ನೋಡಿರ್ತಕ್ಕಂಥ ದೇಶ ಯಾವುದು ಅಂತಂದ್ರ ನಮ್ಮ ಭಾರತ ದೇಶ. ಆ ರೀತಿಯೊಳಗ ನಾವೇನಪ್ಪಾ ಅಂತಂದ್ರ ಯಾವತ್ತು ಈ ಬದುಕಿಗೆ ಹೆಂಗ ಇರಬೇಕು ಅಂತಂದ್ರ ಗಂಡ ಹೆಂಡತಿ ಬಂಡೆ ಗಾಲಿಗತೆ ಇರ್ಬೇಕು. ಬಂಡೆ ಗಾಲಿಗತೆ ಒಂದು ಹಾಡನು ಹಾಡ್ಯಾರ, ಬಂಡೆ ಗಾಲಿಗತೆ ಇರ್ಬೇಕಂತೇಳಿ. ಬಂಡೆ ಗಾಲಿ ನೋಡಿಲ್ಲ ನೀವು, ಎತ್ತಿನ ಬಂಡೆ ಗಾಲಿ ಅವ್ ಹೆಂಗಿರ್ತಾವ ಅಂದ್ರ ಆ ಎರಡು ಒಮ್ಮೆ ತಿರುಗ್ಬೇಕ್ರಿ ಅವು. ಎತ್ತುಗಳು ಮುಂದೆ ಹೋಗಾಕತ್ತಿದಾಗ ಆ ಬಂಡೆಗಾಲಿ ಹೆಂಗಂತಂದ್ರ ಎರಡು ಏಕಕಾಲಕ್ಕ ಒಮ್ಮೆ ತಿರುಗ್ತಾವ ಅವು. ಮತ್ತೆ ಎರಡು ಒಂದ ಕಡೆ ತಿರುಗ್ತಾವ, ಒಂದ್ ಈ ಕಡೆ ಒಂದ್ ಈ ಕಡೆ ತಿರುಗ್ತೈತೆ ಅದ್ ಹಿಂಗ ಇಲ್ಲ, ಎರಡು ಒಂದ ಕಡೆ ತಿರುಗ್ಬೇಕು, ಒಂದ ಲೆವೆಲ್ನಾಗ ತಿರುಗ್ಬೇಕು, ಹೆಚ್ಚ ಕಮ್ಮ ತಿರುಗಬಾರದು. ಅಂದ್ರೆ ಇದರ ಅರ್ಥ ಏನು? ಬಸವಣ್ಣ ಹೇಳ್ದಂಗ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿರ್ಪುದು ಶಿವಂಗೆ. ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳಗೆ ವಿಷವ ಬೆರೆಸಿದಂತೆ ಕೂಡಲ ಸಂಘ.
ಬಸವಣ್ಣವ್ರು ಬರೀತಾರೆ, ಗಂಡನ ಮನವನ್ನ ಅರಿತು ನಡೆಯಬೇಕಲ್ಲ, ಅಂತಹ ಒಬ್ಬ ಹೆಣ್ಣು ಮಗಳು, ಅಂತಹ ಒಬ್ಬ ಶರಣ ಯಾರು ಅಂತಂದ್ರ ತಿರುನೀಲಕಂಠ. ತಿರುನೀಲಕಂಠ ಬಹಳ ಸದುಹೃದಯದ ಸಂತ, ದಿನದ ಇಪ್ಪತ್ನಾಲ್ಕು ತಾಸು ಪರಮಾತ್ಮನನ್ನ ನೆನೆಸ್ತಕ್ಕಂಥವ. ಊರ್ ಹೊರಗಡೆ ಒಂದು ದೊಡ್ಡ ಕೆರಿ, ದೊಡ್ಡ ಕೆರಿ, ಆ ಕೆರಿ ಮ್ಯಾಗ ಒಂದು ದೇವಸ್ಥಾನ. ಹಿಂಗ ಊರ್ ಹೊರಗಡೆ ವೀರಭದ್ರ ದೇವಸ್ಥಾನ ಹೆಂಗದಲ್ಲ, ಹಿಂಗ ಊರು ಬಿಟ್ಟು ಎರಡ್ ಮೂರ್ ನಾಲ್ಕು ಕಿಲೋಮೀಟರ್ ದೂರದೊಳಗ ಒಂದು ದೇವಸ್ಥಾನ ಇತ್ತು. ಅದು ಯಾವುದು ಅಂತಂದ್ರ ಪೊನ್ನಾಂಬಲೇಶ, ಪೊನ್ನಾಂಬಲೇಶ, ಪೊನ್ನಾಂಬಲೇಶ ಅಂತ ಆ ದೇವಸ್ಥಾನ. ಪ್ರತಿನಿತ್ಯ ಮುಂಜಾನೆ ಎದ್ದು ಕೂಡ್ಲೆ ಮುಂಜಾನೆ ಎದ್ದು ಕೂಡ್ಲೆ ನಸುಕಿನ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಜಗಲಿ ಮ್ಯಾಗಿನ ದೇವರ ಪೂಜೆ ಮಾಡಿ ಮಡಿ ಬಟ್ಟೆಯನ್ನುಟ್ಟುಕೊಂಡು ಹೆಗಲ ಮ್ಯಾಗ ಕೆಂಪು ಟಾವಲ್ ಹೊತ್ತುಕೊಂಡು ಒಂದು ದೊಡ್ಡ ತಾಟ ತಗೊಂಡು ತಾಟಿನೊಳಗ ವಿಭೂತಿ, ತಾಟಿನೊಳಗ ಕುಂಕುಮ, ಅದರೊಳಗ ಉದಿನ ಕಡ್ಡಿ, ಹೂವ, ಪತ್ರಿ, ಗಂಧ ಇದನ್ನೆಲ್ಲ ತಗೊಂಡ ನಸುಕಿನ ಐದು ಗಂಟೆಗೆ ಸೂರ್ಯ ಏಳುಕ್ಕಿಂತ ಮೊದಲು ಅದನ್ನೆಲ್ಲ ತಗೊಂಡ ಕೆಂಪು ಟವಲ್ ಹಾಕೊಂಡು ಬಿಳಿ ಲುಂಗಿ ಉಟ್ಕೊಂಡ ಹಾದಿ ಹಿಡಿದ ಪೊನ್ನಾಂಬಲೇಶ ಪೊನ್ನಾಂಬಲೇಶ ಪಾಂಡುರಂಗ ಪಾಂಡುರಂಗ ಪೊನ್ನಾಂಬಲೇಶನ ನಾಮಸ್ಮರಣೆಯನ್ನು ಮಾಡ್ಕೋಂತ ಗುಡಿಗೆ ಹೋಗುತ್ತಿದ್ದ. ಗುಡಿಗೆ ಹೋಗಿ ನಮಸ್ಕಾರ ಮಾಡುತ್ತಿದ್ದ, ಒಂದು ತಾಸು ಪೂಜಾ ಮಾಡುತ್ತಿದ್ದ, ಒಂದು ತಾಸು ಆರಾಧನೆ ಮಾಡುತ್ತಿದ್ದ. ಪರಮಾತ್ಮನ ಮೇಲೆ ಅಷ್ಟು ಪ್ರಿಯ, ಅಷ್ಟು ಭಕ್ತ. ಒಂದು ತಾಸು ತನಕ ಪೂಜಾ ಮಾಡಿ ನಾಮಸ್ಮರಣೆ ಮಾಡ್ಕೋಂತ ಮತ್ತೆ ಮನೆಗೆ ಬರ್ತಿದ್ದ. ಬಂದು ಹೆಂಡತಿ ಜೊತೆಗೆ ಮಾತಾಡ್ತಿದ್ದ ಪ್ರೀತಿಯಿಂದ. ಆಕಿನೂ ಭಕ್ತಿ, ಈಕಿನೂ ಇವನೂ ಭಕ್ತಿ, ಇಬ್ರು ಕೂಡ ಅಷ್ಟು ಭಕ್ತಿ ಇದ್ರು, ಕಾಯಕ ಮಾಡ್ತಿದ್ರು. ಹಿಂಗ ಮಾಡ್ಕೊಂತ ಮಾಡ್ಕೊಂತ ಇದ್ದಾಗ ಒಂದು ದಿನ ಅಲ್ಲಿಂತರ ಐದು ಗಂಟೆಗೆ ಹೋಗಿ ಆರು ಗಂಟೆ ತನಕ ಪೊನ್ನಾಂಬಲೇಶನ ಪೂಜಾ ಮಾಡಿ ಆರು ಗಂಟೆಗೆ ಮತ್ತ ಮ್ಯಾಲೊಂದು ಶಲ್ಯ ಹೊಚ್ಕೊಂಡಿದ್ದ, ಕೆಂಪು ಶಲ್ಯ ಹೊಚ್ಕೊಂಡಿದ್ದ, ಹಿಂಗ ಬಿಳಿ ಲುಂಗಿ, ಕೈಯೊಳಗ ತಾಟ, ಎಲ್ಲಾ ಪೂಜಾ ಸಾಮಗ್ರಿ, ದೇವ್ರ ನಾಮಸ್ಮರಣೆ ಮಾಡ್ಕೊಂತ ಹೇ ಪರಮಾತ್ಮ ಹೇ ಪರಮಾತ್ಮ ಅನ್ಕೋಂತ ಬರ್ತಿದ್ದ. ಬರುವಾಗ ಹಾದ್ಯಾಗ ಒಬ್ಬಾಕಿ ಮನಿ ಇತ್ತು ರೀ ಹೆಣ್ಮಗಳದು. ಆಕಿ ಯಾರು ಅಂತಂದ್ರ ಆ ಊರಿನ ಪ್ರತಿಷ್ಠಿತ ವೇಶ್ಯ. ವೇಷ ಅಂದ್ರೆ ಗೊತ್ತಾಗ್ತತ್ ನಿಮ್ಗೆ, ವೇಶ್ಯ ಹೆಣ್ಣು ಮಗಳು. ಅನೇಕ ಪರಪುರುಷರು ಆಕೆ ಮನೆಗೆ ಹೋಗ್ತಿದ್ರು. ಆಕೆ ವೃತ್ತಿನ ಅದ ವೇಷ ಹೆಣ್ಣು ಮಗಳು. ಆಕಿ ಮನಿ ರೋಡ್ ಹಚ್ಚಿಗೆ ಇತ್ತು. ಆಕಿ ಕೈಯಾಗ ಸಿಕ್ಕಾಪಟ್ಟಿ ಆಳುಗಳಿದ್ದು, ಅಡಿಗೆ ಮಾಡಕ ಆಳುಗಳು, ಬಟ್ಟೆ ತೊಳೆಯಕ ಆಳುಗಳು, ಕಸ ಹೊಡ್ಯಾಕ ಆಳುಗಳು, ದೊಡ್ಡ ಅನುಕೂಲಸ್ತೆ, ಪ್ರತಿಷ್ಠಿತ ವೇಷ ಹೆಣ್ಣು ಮಗಳು. ಆಕಿ ರಾಜಕೀಯ ಒಳಗೂ ಇದ್ದಳು.
ಆ ಪೊನ್ನಾಂಬಲೇಶ ಅನ್ಕೊಂತ ಬರ್ತಿದ್ದ. ಆಕಿ ರಾತ್ರಿ ಏನ್ ಮಾಡ್ತಿದ್ಲಂದ್ರ ತಂಬಾಕು ತಿಂತಿದ್ಲು. ಈ ತಾಂಬೂಲ ತಿಂತಾರಲ್ಲ, ತಂಬಾಕು ತಿಂತಿದ್ಲು. ಆ ಒಬ್ಬೊಬ್ರು ಹಂಗ ಇರ್ತತಿ ಅವ್ರವ್ರದ್ದು ವ್ಯವಸ್ಥೆ. ಆಕಿ ತಂಬಾಕು ತಿಂದ ಅದನ್ನ ಎದ್ದು ಹೋಗಿ ಉಗುಳ್ತಿದ್ದಿಲ್ಲ. ಅಲ್ಲೇ ಒಂದು ದೊಡ್ಡದೊಂದು ಆ ಉಗುಳದ ಒಂದು ಕುಳ್ಳಿ ಇಟ್ಟುಕೊಂಡಿದ್ಲು. ತಂಬಾಕ ತಿನ್ನುವುದು, ಅದರ ಉಗುಳುದು. ಬೆಳತನಕ ತಂಬಾಕ, ಎಲಿ, ಅಡಿಕೆ, ಸುಣ್ಣ ತಿಂದು ತಿಂದು ಅದರಾಗ ಉಗುಳುದು ಹಿಂಗ್ ಮಾಡ್ತಿದ್ಲು. ಆ ಮುಂಜಾನೆ ನಸುಕಿನ ಐದು ಗಂಟೆಗೆ ಆಕೆ ಮನೆಗೆ ದಾಸಿಯರು ಬರ್ತಿದ್ರು. ಎಲ್ಲ ಸ್ವಚ್ಛ ಮಾಡಾಕ, ಕಸ ಹೊಡ್ಯಾಕ, ಪರಿಶಿ ಹೊಳ್ಸಾಕ, ಬಾಂಡೆ ತಿಕ್ಕಾಕ ಆ ಹೆಣ್ಮಗಳು ಬರ್ತಿದ್ರು. ಆಕಿ ರೂಮ್ ಕಸ ಹೊಡೆಯುವಾಗ ಅದ ಬೆಳತನಕ ತಾಂಬೂಲ ಅದ ಅಡಿಯಲ್ಲಿ ಅಡಿಕೆ ತಿಂದು ತಿಂದು ಉಗುಳಿದ್ದೇನದ ನೋಡ್ರಿ, ಅದನ್ನ ದಿವ್ಸ ಆಕಿ ದೂರ ಹೋಗಿ ತಿಪ್ಪ್ಯಾಗ ಚೆಲ್ಲಿ ಬರ್ತಿದ್ಲು. ಅವತ್ತ ಮನಿ ಕೆಲಸಕ್ಕೆ ಬರಾಕ ತಡ ಆಗಿತ್ತು, ಐದಕ್ಕೆ ಅನುಗುಣದ ಎಲ್ಲ ಕೆಲಸ ಮುಗಿಬೇಕಾಗಿತ್ತು. ಈಕಿ ಏನೋ ಕಾರಣಕ್ಕ ಆಕೆ ಮನ್ಯಾಗ ಕೆಲಸ ಮಾಡಕ್ಕಿ ಮನ್ಯಾಗ ಹುಡುಗಗ ಆರಾಮಿಲ್ಲದಕ್ಕ ಆಕಿ ಆರು ಗಂಟೆಗೆ ಬಂದ್ಲು. ಈಕಿ ಇನ್ನ ಮನ್ಕೊಂಡಿದ್ಲು. ಇನ್ನು ಬಡ ಬಡ ಕೆಲಸ ಮುಗಿಸಿ ಹೋಗ್ಬೇಕಂತ ತಿಳ್ಕೊಂಡ ಆ ಕುಳ್ಳಿ ತಗೊಂಡ್ಲು. ಇನ್ನು ಅಲ್ಲಿಗೆ ಹೋಗಿ ತಿಪ್ಪಿಗೆ ಸುರಿ ಬರೋದಂದ್ರ ಲೇಟ್ ಆಗುತ್ತೆ ಅಂತ ತಿಳ್ಕೊಂಡ ಇಲ್ಲೇ ಮಣಿ ಮುಂದೆ ದೊಡ್ಡ ಗಟ್ರದ ಗಟ್ರದಾಗ ಸುರಿ ಬಿಡ್ಬೇಕಂತ ತಿಳ್ಕೊಂಡ ಅದನ್ನ ಬಡ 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 ಎತ್ತುಕೊಂಡು ಬಂದು ಮೇಲ್ ಮಜಲ್ ಮಣಿ ಮ್ಯಾಲ್ ಇದ್ಲು, ಮ್ಯಾಗ ಬಾಗ್ಲಿತ್ತು, ಹೊರಗೆ ಬಂದ್ಲು, ಅದು ಪ್ಯಾಸೇಜ್ ಇತ್ತು. ಅಲ್ಲಿ ಬಂದು ನಿಂತು ಏನ್ ಮಾಡಿದ್ಲು ಅಂತಂದ್ರೆ ದಡ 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 ಹಿಂಗ ಸುರು ಬಿಟ್ಲು. ಹಿಂಗ ಸುರುವುದ್ರೊಳಗ ಕೆಳಗ ಅವ ತಿರುನೀಲಕಂಠ ಪೊನ್ನಾಂಬಲೇಶ ಪೊನ್ನಾಂಬಲೇಶ ಅಂತ ಅವ ಬರಾಕತ್ತಿದ್ದ. ಅವ ಇವ್ರ ಮನಿ ಬಾಗಲಿಗೆ ಬರೋದಕ್ಕ ಈಕೆ ಅಟ್ಟು ಎಲ್ಲ ಸುರುವುದಕ್ಕ. ಆ ಪರಮಾತ್ಮನ ಪರಮ ಭಕ್ತ ತಿರುನೀಲಕಂಠ ಅವ ಏನು ಬಾಗಲ ಮುಂದೆ ಬಂದಿದ್ದ, ಈಕೆ ಹಗಾರಕ ಸುರುವಿದ್ಲಲ್ಲ, ಅದೆಲ್ಲ ಹೆಂಗಾಯ್ತು ಅಂತಂದ್ರ ತಲೆ ಮ್ಯಾಗ ಬಿದ್ದ. ಏನು ಸಾಮಾನ್ಯರ ಈಟನ ಒಂದು ಗಡಿಗೆ ತಿಂದು ತಿಂದು ಉಗುಳಿದ್ಲು ಯಾಂಜಲ. ಆ ಅದೆಲ್ಲ ಅರಿವಿ ಮ್ಯಾಗ, ಕಾವಿ ಅರಿವಿ ಮ್ಯಾಗ, ಬಿಳಿ ಅರಿವಿ ಮ್ಯಾಗ, ತಾಟ್ನಾಗ ಎಲ್ಲ ಕಡೆ ಬಿತ್ತು. ಅವ ಪೊನ್ನಾಂಬಲೇಶ ಅಂತ ಜೋರ್ಲೆ ಬಾಯ್ ಮಾಡಿ ಮ್ಯಾಲ ನೋಡಿದ, ಆಕಿ ಕೆಳಗ್ ನೋಡಿದ್ಲು. ಅರೆ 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 ಅರೆ, ಘಾತ ಆಯ್ತಲ್ಲ, ನಮ್ಮೂರಿನ ಪರಮ ಭಕ್ತ, ನಮ್ಮೂರಿನ ಆರ್ಥ ಭಕ್ತ, ನಮ್ಮೂರೊಳಗ ಒಳ್ಳೆಯ ಮನುಷ್ಯ, ಸಜ್ಜನ ಶಿರೋಮಣಿ ತಿರುನೀಲಕಂಠ, ಇಂಥವನಿಗೆ ಈ ಪಾಪಿ ಹೆಣ್ಣು ಮಗಳು ತಿಂದದ್ದ ಅವನ ತಲೆ ಮ್ಯಾಗ ಸುರುವಿದ್ರ ನಾನು ಎಂತಹ ಪಾಪಕ್ಕೆ ಗುರಿ ಆಗುತ್ತನಂದ್ರ ನನಗ ಒಂದು ಜನ್ಮ ಅಲ್ಲ, ಸಾವಿರ ಸಾವಿರ ಜನ್ಮ ತಕ ನನ್ನ ನರಕದೊಳಗಿಡ್ತಾನ ಪರಮಾತ್ಮ. ಅಂತ ಪಾಪದ ಕೆಲಸ ನಾ ಮಾಡೀನಿ, ಅದಕ್ಕೆ ಹೋಗಿ ಅವನ ಕಾಲಿಗೆ ಬಿದ್ದು ಕ್ಷಮಾ ಕೇಳಬೇಕನ್ನಂತ ತಪ್ಪಾಯ್ತಂತ ತಿಳ್ಕೊಂಡು ಓಡಿ ಬಂದ ಆ ಹೆಣ್ಣುಮಗಳು ಮಣಿ ಕೆಲಸ ಮಾಡಕ್ಕೆ ಅವನ ಕಾಲ ಮ್ಯಾಗ ಬಿದ್ದು ಉಳ್ಯಾಡಕತ್ತಿದ್ಲು. ಯಪ್ಪ ನಂದು ತಪ್ಪಾಯ್ತರಿ, ನಾನ್ ನೋಡ್ಲಿಲ್ಲ, ನೋಡಲಾರಕ್ಕ ನಾ ಸುರುವಿನ್ರಿ ಅಪ್ಪ, ನನ್ನ ಕ್ಷಮಾ ಮಾಡ್ರಿ ಅಂತ ಕಾಲ ಮ್ಯಾಗ ಬಿದ್ದು ಉಳ್ಳಾಡಿ ಅಳ್ಳಾಕತ್ತಿದ್ಲು. ಅಷ್ಟ್ರೊಳಗ ಈಕಿಗೆ ಗೊತ್ತಾಯ್ತು, ಆ ವೇಶ್ಯ ಹೆಣ್ಣು ಮಗಳಿಗೆ ಗೊತ್ತಾಯ್ತು.
ಆಕಿನೂ ಇಳಿದು ಇಳಿದು ಓಡಿ ಬಂದ್ಲು. ಓಡಿ ಬಂದ ಆಕಿನೂ ಏನ್ ಮಾಡಿದ್ಲು ಅಂತಂದ್ರ ತಿರುನೀಲಕಂಠರ ಆಕಾರ ನೋಡಿದ್ಲು. ಅರೆ ಅರೆ ಎಂತ ಪಾಪದ ಕೆಲಸ ಮಾಡ್ಯಾಳಿಕೆ ಅಂತ ತಿಳ್ಕೊಂಡು ಆಕಿನೂ ತಿರುನೀಲಕಂಠರ ಕಾಲ್ ಮೇಲೆ ಬಿದ್ದು ಉಳ್ಳಾಡಿ, ಯಪ್ಪಾ ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರನಿಗೆ ಲೆಕ್ಕವಿಲ್ಲ, ನಾನು ಬಹಳ ದೊಡ್ಡ ಪಾಪ ಮಾಡೀನಿ, ನಾ ತಿಂದದ್ದು ತಂದ ನಿನ್ನ ಮೇಲೆ ಚೆಲ್ಲಾಳಂದ್ರ ಇದು ನನಗೂ ಮಹಾಪಾಪ ಆಗುತ್ತದ್ರಿ ಅಪ್ಪ, ನಾ ಈ ಪಾಪಿಗೆ ಪ್ರಾಯಶ್ಚಿತ್ತ ಮಾಡಬೇಕು, ಏನು ಮಾಡಬೇಕು, ನೀವು ಏನು ಹೇಳ್ತೀರಿ ಅದನ್ನು ಮಾಡ್ತೀನಿ ಅಂತಂದಾಗ ತಿರುನೀಲಕಂಠಂದ, ಯವ್ವ ಶರಣರು ಬಹಳ ಒಳ್ಳೆಯವರು ಇರ್ತಾರೆ, ನೀವು ಎಷ್ಟು ಬೈದ್ರೂ ಶರಣರಿಗೆ ಸಿಟ್ಟು ಬರಂಗಿಲ್ಲ. ಸಂತ ಹೃದಯ ನವನೀತ ಸಮಾನ. ಶರಣರ ಹೃದಯ ಹೆಂಗಿರ್ತಂದ್ರ ಬೆನ್ನಿ ಹಂಗಿರ್ತದಂತ, ಬೆನ್ನಿ ಹಂಗ, ಅವ್ರಿಗೆ ಒಟ್ಟ ಸಿಟ್ಟು ಬರಂಗಿಲ್ಲ, ಎಷ್ಟು ಬೈದ್ರು ಸಿಟ್ಟು ಬರಂಗಿಲ್ಲ, ಮತ್ತೆ ಬರಂಗಿಲ್ಲ ತುಂಬ ಬೈಕೋತ ಕೂತೀರಿ ಮತ್ತೆ ಅದರಂತ ಪಾಪ ಯಾವುದು ಅಲ್ಲ. ಮಹಾತ್ಮರಿಗೆಂದು ನಿಂದ ಮಾಡಬಾರ್ದು, ಮಹಾತ್ಮರಿಗೆಂದು ಬೈಬಾರ್ದು, ಯಾಕಂದ್ರ ಆ ಪಾಪ ಮಹಾಪಾಪದ. ಆ ಹೆಣ್ಮಗಳು ಬಂದು ನೀವು ಏನು ಹೇಳ್ತೀರಿ, ನಾನು ಪ್ರಾಯಶ್ಚಿತ್ತ ಮಾಡ್ಕೋತೀನ್ರಿಯಪ್ಪ ಅಂತಂದಾಗ, ಏನಿಲ್ಲ ತಂಗಿ, ಏನಿಲ್ಲ ತಾಯಿ, ನೀ ಏನಂತ ಕೆಲಸ ಮಾಡಿಯಮ್ಮ, ನಿನಗೇನು ಗೊತ್ತಿತ್ತಾ, ನಾ ಬರೋದೇನು ಗೊತ್ತಿತ್ತಾ, ನೀ ಏನು ಬೇಕತ್ತ ಚೆಲ್ಲಿಯ, ನನಗ ನಿನಗ ಏನು ವೈರತ್ವದನ, ಏನೂ ಇಲ್ಲಲ್ಲ, ಏನಿಲ್ಲ ತಾಯಿ, ಕ್ಷಮಾ ಮಾಡೀನಿ, ದೇವ್ರು ನಿನಗೆ ಚಲೋ ಮಾಡ್ತಾನ, ಹೋಗುವ, ಏನು ಏನು ತಿಳ್ಕೊಬೇಡ, ಏನ್ ದೊಡ್ಡ ಪಾಪ ಅಲ್ಲ ಅಂತಂದಾಗ ಆದ್ರೂ ಆಕೆ ಕೇಳಲಿಲ್ಲ. ಆಕೆ ಏನಂದ್ಲು ಅಂತಂದ್ರೆ, ಇಲ್ರಿಯಪ್ಪ, ಯಾಕೋ ನನ್ನ ಮನಸ್ಸಿನಾಗ ಬಹಳ ಕಾಡಾಕತ್ತದ, ಯಾಕೋ ನನ್ನ ಮನಸ್ಸಿನಾಗ ನಾನು ಮೊದಲ ಸುಮಾರು ಹೆಣ್ಮಗಳು, ನಾನು ಅಲ್ಲದ ಕೆಲಸ ಮಾಡೋ ಹೆಣ್ಮಗಳು, ನಾನು ಈ ವೇಷ ಹೆಣ್ಣುಮಗಳು, ನನ್ನಿಂದ ಇಂಥ ಪಾಪ ಆದ್ರೆ ನನಗ ಮೊದಲ ಪಾಪಿ, ಮತ್ತಷ್ಟು ಇಂಥ ಪಾಪ ನನ್ನ ಕೊಳ್ಳಿಗೆ ಬೀಳ್ತದ್ರಿ ಅಪ್ಪ, ನಂದೊಂದು ವಿನಂತಿ ರೀ, ಏನಂತಂದ್ರೆ ನಮ್ಮ ಮನೆಗೆ ಬರ್ರಿ ಅಪ್ಪ, ಇವತ್ತು ನೀವು ಹಿಂಗ ನಿಮ್ಮ ಮನೆಗೆ ಹೋದ್ರ ಗತಿ ಹೆಂಗ್ರಿ ಅಪ್ಪ, ನಮ್ಮ ಮನೆಗೆ ಬರ್ರಿ, ನಮ್ಮ ಮನ್ಯಾಗ ಸ್ನಾನ ಮಾಡ್ರಿ, ಇಲ್ಲೇ ಬಾಗಲ ಮುಂದೆ ಅದಿರಲ್ಲ, ಒಳಗೆ ಬರ್ರಿ, ಸ್ನಾನ ಮಾಡ್ರಿ ಅಪ್ಪ, ನಿಮಗೆ ಹೊಸ ಮಡಿ ಬಟ್ಟೆ ತಂದು ಕೊಡ್ತೀನಿ, ಪೂಜಾ ಮಾಡ್ಕೋರಿ, ಸ್ನಾನ ಮಾಡಿ ಸ್ವಚ್ಛಾಗಿ ಮತ್ತೆ ಹೋಗಿ ಬಿಡ್ರಿ ಅಪ್ಪ, ಇದು ನನ್ನ ವಿನಂತಿ ಅಂತಂದಾಗ ಅವ ಅಂದ, ಏನಿಲ್ಲ ಬಿಡಮ್ಮ, ಯಾಕೆ ಅಷ್ಟು ತ್ರಾಸ ತಗೋತಿ, ಅಷ್ಟ ಮನಸ್ಸನ್ನು ನೊಂದ್ಕೋತಿ, ಏನಿಲ್ಲ ಅಂತಂದ್ರು. ಇಲ್ರಿ ಅಪ್ಪ, ಇಷ್ಟರ ನೀವು ಮಾಡಬೇಕು ಅಂತಂದಾಗ, ಆಯ್ತು ಬಿಡಮ್ಮ ನಡಿ, ಏನ್ ದೊಡ್ಡದದ ನಮಗೇನಪ್ಪ, ಪರಮಾತ್ಮನ ದೃಷ್ಟಿಯೊಳಗೆ ಎಲ್ಲರೂ ಒಂದೇ, ಕುಲ ಒಂದೇ, ನೆಲ ಒಂದೇ. ಶರಣರು ಹೇಳ್ಯಾರಲ್ಲ, ಏನ್ ಮ್ಯಾಗಿನ ಕುಲ, ಏನ್ ದೊಡ್ಡ ಕುಲ, ಎಲ್ಲ ಮನುಷ್ಯರು ಒಂದ, ನಡಿಯಮ್ಮ ಅಂತ ತಿಳ್ಕೊಂಡು ಒಳಗ್ ಹೋದ್ರು. ಒಳಗ್ ಹೋಗಿ ಅವ್ರು ಸ್ನಾನ ಪೂಜಾ ಮಾಡಾಕತ್ತಿದ್ರು. ಈ ತಿರುನೀಲಕಂಠ ವೇಶ್ಯಾನ ಮನ್ಯಾಗ ಹೋಗುದ ಒಬ್ಬ ಹೆಣ್ಮಗಳು ನೋಡಿದ್ರಿ. ಕೆಲವೊಬ್ಬ ಹೆಣ್ಮಗಳು ಭಾಳ ಕೆಟ್ಟಿರ್ತಾರ್ರಿ, ಈ ಊರಾಗಲ್ರ ಮತ್ತೆ ಬೇರೆ ಕಡೆ ಕೆಲವೊಂದು ಭಾಳ ಕೆಟ್ಟಿರ್ತಾವ. ಕೆಲವೊಬ್ರಿಗೆ ಹೆಂಗಂತಂದ್ರ ಅವ್ರ ಮನ್ಯಾಗ ಜಗಳ ಹಚ್ಚಲಿಲ್ಲ ಅಂದ್ರೆ ಈಕಿಗೆ ಊಟ ಶಿ ಹತ್ತಂಗಿಲ್ರಿ.